ಸವಿತಾ ಸಮಾಜ ಯುವ ಪಡೆ ಜಿಲ್ಲಾಧ್ಯಕ್ಷರಾದ ಕಟ್ವೆಲ್ ರಂಗನಾಥ್ ರವರ ತಂಡದಿಂದ ಹೆಸರಾಂತ ಡ್ರೀಮ್ ಡ್ರಾನ್ ಕಂಪನಿಯಾದ ಮಧು ಸರ್ ಮತ್ತು ಪ್ರಭು ರವರ ಸಹಾಯದಿಂದ ತುರುವೇಕೆರೆ ತಾಲೂಕಿನಲ್ಲಿ ಸಲೂನ್ ವೃತ್ತಿದಾರರಿಗೆ ಇತ್ತೀಚಿನ ಆಧುನಿಕತೆಯ ವೃತ್ತಿ ತರಬೇತಿಯನ್ನ ದಿನಾಂಕ 27/8/2024ರ ಮಂಗಳವಾರದಂದು ತುರುವೇಕೆರೆಯ ವಿಶ್ವಕರ್ಮ ಸಮುದಾಯ ಭವನದಲ್ಲಿ ನಡೆಸಲಾಯಿತು.
ಫುಲ್ ಬಾಡಿ ಕ್ಲೀನ್ ಇರಬೇಕು.
ತುರುವೇಕೆರೆ ಯುವ ಪಡೆ ಅಧ್ಯಕ್ಷರಾದ ಹರಿದಾಸನಹಳ್ಳಿ ಲೋಕೇಶ್ ಹಾಗೂ ತುರುವೇಕೆರೆ ಧನಂಜಯ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು.
ಇಲ್ಲಿ ಇದು ಈ ಥೈಸ್ ಇದೆಲ್ಲ, ಇಲ್ಲಿ ಇದು ಟೈಟ್ ಇಡಬೇಕು, ಇಲ್ಲಿ ಟೈಟ್ ಇಡಬಾರ್ದು. ಆಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ತುಂಬಾ ರಿಲ್ಯಾಕ್ಸ್ ಆಗುತ್ತೆ.
ಈ ಕಾರ್ಯಾಗಾರದಲ್ಲಿ ಕಸಬಾ ಹೋಬಳಿ, ದಬ್ಬೆಘಟ್ಟ ಹೋಬಳಿ, ಮಾಯಸಂದ್ರ ಹೋಬಳಿ, ದಂಡಿನ ಶಿವರ ಹೋಬಳಿಯ ಸವಿತಾ ಸಮಾಜದ ಸಲೂನ್ ವೃತ್ತಿದಾರರು ಈ ಕಾರ್ಯಾಗಾರಕ್ಕೆ ಆಗಮಿಸಿದ್ರು.
ಆಮೇಲೆ ಇನ್ನೊಂದು ಮಸಾಜ್ ಆದ ತಕ್ಷಣ ಇಮಿಡಿಯೇಟ್ ವಾಶ್ ಮಾಡಬಾರ್ದು ಯಾವಾಗಲೂ ಅಷ್ಟೇ. ಅದು ಬ್ಲಡ್ ಸರ್ಕ್ಯುಲೇಷನ್ ನಾರ್ಮಲ್ ಆಗಬೇಕು. ಮಸಾಜ್ ಮಾಡಿದಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ.
ತುಮಕೂರು ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ವೃತ್ತಿ ತರಬೇತಿ ಬೇಕಾದಲ್ಲಿ ಕಲಿಯಲು ಆಸಕ್ತಿಯುಳ್ಳವರು ತುಮಕೂರು ಜಿಲ್ಲಾ ಸವಿತಾ ಸಮಾಜ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆಯಿರಿ.
ಇಮಿಡಿಯೇಟ್ಲಿ ನೀರು ಹಾಕ್ಬಾರ್ದು, ಹೇರ್ ವಾಶ್ ಮಾಡಬಾರ್ದು. ಅಟ್ಲೀಸ್ಟ್ ಒಂದು 5 ನಿಮಿಷ 10 ನಿಮಿಷ ಒಂದು ಸ್ವಲ್ಪ ಕೂಲ್ ರಿಲ್ಯಾಕ್ಸ್ ಆಗಿದ್ಮೇಲೆ ವಾಶ್ ಮಾಡಬೇಕು. ಇಮಿಡಿಯೇಟ್ಲಿ ವಾಶ್ ಮಾಡ್ತಾ ಏನಾಗುತ್ತೆ, ನೀರು ಅದು ಬ್ಲಡ್ ಸರ್ಕ್ಯುಲೇಷನ್ ನೀರು ಹಾಕಿದ ತಕ್ಷಣ ಒಂಥರ
ವಿಳಾಸ: ಗಾರ್ಡನ್ ರಸ್ತೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ತಿರ, ತುಮಕೂರು. ಸಮಯ ಬೆಳಗ್ಗೆ 10:30ರಿಂದ 4:30ರವರೆಗೆ.
ಆದಷ್ಟು ನಾರ್ಮಲ್ ವಾಟರ್, ಬೆಸ್ಟ್ ನಾರ್ಮಲ್ ವಾಟರ್. ಏನಾದ್ರು ಚಳಿಕಾಲ ಇತ್ತು, ಮಳೆ ಬರ್ತದೆ, ಕೂಲ್ಡ್ ಸೈನಸ್ ಪ್ರಾಬ್ಲಮ್ ಇದೆ ಅಂದರೆ ಸ್ವಲ್ಪ.
ಭಾನುವಾರ ರಜಾ ದಿನ. ಫೋನ್ ನಂಬರ್ 9482239522.